ಜೈ ಗುರುದೇವ್. ನಮ್ಮ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ದಿವಸ ನಾವು ಮಾಡ್ತಾ ಇರೋ ವಿಡಿಯೋ ಬಂದು ಶ್ರೀರಂಗಪಟ್ಟಣ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ನಮ್ಮ ಭಾರತದಲ್ಲಿ ಪ್ರಸಿದ್ಧಿಯಾದ ದೇವಾಲಯಗಳಿಂದಂತಹ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಸೊ ಫ್ರೆಂಡ್ಸ್, ವಿಡಿಯೋದಲ್ಲಿ ಹೋಗೋಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಶ್ರೀ ಆದಿರಂಗ ಸ್ವಾಮಿ ಆದಿರಂಗನಾಗಿ ನೆಲೆಸಿರುವ ಶ್ರೀರಂಗಪಟ್ಟಣದಲ್ಲಿರುವಂತಹ ಶ್ರೀ ರಂಗನಾಥ ಸ್ವಾಮಿಯ ದೇವಸ್ಥಾನ ಹಿಂದೂಗಳಿಗೆ ಪಿಂಡ ಪ್ರದಾನ ಮಾಡುವಂತಹ ಒಂದು ಪುಣ್ಯಕ್ಷೇತ್ರವಾಗಿ ಪ್ರಸಿದ್ಧಿಯಾಗಿದೆ. ಸೊ ಇಲ್ಲಿ ಸುತ್ತಲೂ ನೋಡೋದಾದರೆ ಕಾವೇರಿ ನದಿಯಿಂದ ಆವರಿಸಿರುವಂತಹ ಒಂದು ಪ್ರದೇಶ. ಇದು ಬಂದು ಮಂಡ್ಯ ಜಿಲ್ಲೆಯ ಒಂದು ಗಡಿಯಲ್ಲಿದೆ. ಹಾಗೂ ಗಂಗರು ಅಂದರೆ ಗಂಗಾ ಅರಸರು ಆಳುತ್ತಿದ್ದ ಕಾಲದಲ್ಲಿ 12ನೇ ಶತಮಾನದಲ್ಲಿ ಇದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಸೊ ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ ನೀವು, ಅತ್ಯಂತ ಒಂದು ಸುಮಾರು 2000 ವರ್ಷಗಳ ಒಂದು ಪುರಾತನವಾದಂಥ ದೇವಸ್ಥಾನ ಇದು. ಸೊ ಇಲ್ಲಿ ನೋಡ್ಬೋದು, ಇದು ಪೋರ್ಟ್, ಶ್ರೀರಂಗಪಟ್ಟಣ ಪೋರ್ಟ್. ಪೋರ್ಟಿಂದ 1 ಕಿಲೋಮೀಟರ್ ದೂರದಲ್ಲಿರುವಂಥ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ರಂಗನಾಥ ಸ್ವಾಮಿ ಒಂದು ದೇವಸ್ಥಾನದ ಮುಂಭಾಗದಲ್ಲಿದ್ದೀವಿ ಇದು. ಸೊ ಆದಿ, ಮಧ್ಯ ಮತ್ತು ಅಂತರಂಗ ಅಂತೇಳಿ ನಮ್ಮ ಭಾರತ ದೇಶದಲ್ಲಿ ಮೂರು ಕಡೆ ಇದು ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಸೊ ಮೊದಲನೇದಾಗಿ ಶ್ರೀರಂಗಪಟ್ಟಣ, ಎರಡನೇದಾಗಿ ಶಿವನ ಸಮುದ್ರ ಹಾಗೂ ಮೂರನೇದಾಗಿ ಇತ್ತೀಚೆಗೆ ಅಷ್ಟೇ ಪ್ರಮುಖವಾದಂತಹ ಒಂದು ದೇವಸ್ಥಾನ ಕೇರಳದಲ್ಲಿರುವಂತಹ ತಮಿಳುನಾಡಿನಲ್ಲಿರುವ ಶ್ರೀರಂಗಂ. ಸೊ ಮುಂದೆ ನೋಡ್ತಾ ಇದ್ದೀರಿ ನೀವೀಗ, ದೇವಸ್ಥಾನ ಕಾಣಿಸ್ತಿರ್ಬೋದು. ಇದು ದೇವಸ್ಥಾನದ ಮುಂಬರುವ ಒಂದು ಜಾಗ. ಸೊ ಪಕ್ಕದಲ್ಲಿ ಶ್ರೀರಂಗಪಟ್ಟಣ ಒಂದು ಪೋರ್ಟ್ ಇದು. ಸೊ ಸುತ್ತಲೂ ಇಲ್ಲಿ ಕಾವೇರಿ ನದಿ ಇದೆ ಫ್ರೆಂಡ್ಸ್. ಹಿಂದೂಗಳಿಗೆ ಮುಖ್ಯವಾದಂಥ ಪಿಂಡ ಪ್ರದಾನ ಮಾಡುವಂಥ ಒಂದು ಜಾಗ ಇದು. ಸತ್ತಿರುವಂಥ ಆತ್ಮಗಳು ಶ್ರೀ ರಂಗನಾಥ ಸ್ವಾಮಿಯ ಒಂದು ಮುಖದ್ವಾರ, ಅಂದರೆ ಮೈನ್ ಎಂಟ್ರೆನ್ಸ್ ಇದು. ಸೊ ಕಲ್ಲು ನೋಡ್ಬೋದು ಇಲ್ಲಿ, ಸುಮಾರು 2000 ವರ್ಷಗಳ ಒಂದು ಪುರಾತನವಂಥ ಕಲ್ಲಿದು. ಕಲ್ಲಿನ ಒಂದು ಆಕೃತಿ ನೋಡಿದ್ರೆ ಗೊತ್ತಾಗುತ್ತೆ ಎಲ್ರಿಗೂ. ಸೊ ನೋಡ್ಬೋದು ಇಲ್ಲಿ ಸ್ವಾಮಿಯ ಒಂದು ಫೋಟೋವನ್ನು ಸಹ ಇಲ್ಲಿ ಹಾಕಿದ್ದಾರೆ. ಸೊ 12ನೇ ಶತಮಾನಕ್ಕಿಂತ ಹಿಂದಿನ ಒಂದು ದೇವಸ್ಥಾನ ಇದು. ಸೊ ಗಂಗರ ಕಾಲದಲ್ಲಿ ಇದನ್ನು ಪೂರ್ಣ ಅಂದರೆ ಜೀರ್ಣೋದ್ಧಾರ ಮತ್ತೆ ಮಾಡಲಾಗುತ್ತೆ. ಸೊ ಇಲ್ಲಿ ದೇವಸ್ಥಾನದ ಮುಂದೆ ಭಕ್ತಾದಿಗಳೊಂದು ಸಮೂಹ ನೋಡ್ಬೋದು. ಸೊ ಫ್ರೆಂಡ್ಸ್, ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರು ಶೇರ್ ಮಾಡಿ ಹಾಗೂ ಸಿಂಪಲಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಈಗ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಇಲ್ಲಿ ಸೊ ಇಲ್ಲಿ ನೀವು ನೋಡ್ತಿರೋದು ಸ್ವಾಮಿಯ ದೇವಸ್ಥಾನದ ಒಂದು ಒಳಗಿನ ಪ್ರಾಂಗಣ. ಸೊ ಇಲ್ಲಿ welcome board ಆಗಿ ನೋಡ್ಬೋದು, ಒಂದು ಆನೆ ವಿಗ್ರಹಗಳನ್ನು ಕಲ್ಲಿನಿಂದ ಕೆತ್ತಿರುವಂತಹ ಒಂದು ಆಕೃತಿಗಳು ನೋಡ್ಬೋದು. ಇಲ್ಲಿ ಆ ಕಡೆ ಈ ಕಡೆ ಟೂ ಸೈಡ್ಸ್ ಇಲ್ಲಿ ಅಳವಡಿಸಲಾಗಿದೆ. ಸೊ ಕಲ್ಲುಗಳಿಂದ ಮಾಡಿರುವಂಥ ಒಂದು ಕಂಬಗಳು. ಸೊ ಅತ್ಯಂತ ಪುರಾತನವಂತ ದೇವಸ್ಥಾನ ಇದು.